ಮನಸುಗಾರನ ಒಂದು ಕವನ ಕೇಳಮ್ಮ. ಒಂದು ಕವನ ಕೇಳಮ್ಮ. ಅಲ್ಲ, ಈ ಅತ್ತೆನೂ ಈ ಮಂಜುಡ್ಗ ಎತ್ತೋಗಿದ್ದರು? ಹಾ, ಎದ್ದಾಗಿಂದು ಕಾಣಿಸ್ತಿಲ್ವಲ್ಲ? ಸೊಪ್ಪಿನ ಸಾರು ಮಾಡ್ತಾ ಇದ್ದೀನಿ, ಉಂಡು ಸ್ಕೂಲ್ಗೆ ಹೋಗೋಣ ಅಮ್ಮಂಗಿಲ್ಲ. ಈ ಹುಡುಗ ಎತ್ತ ಹೋಯ್ಬಿಟ್ಟವನಲ್ಲ, ಮನೆಗೆ ಯಾರು ಕಾಣ್ತಿಲ್ಲ. ಈ ಮಾಮನೂ ಬರ್ಲಿಲ್ಲ, ಈ ಅಪ್ಪನೂ ಬರ್ಲಿಲ್ಲ, ಅಜ್ಜಿ ಮೊಮ್ಮಗನೂ ಬರ್ಲಿಲ್ಲ, ಎತ್ತೋಗಿದ್ದರು? ಓಹೋ, ಏನೇ ಸುಶೀಲಮ್ಮ, ಇವತ್ತು ಆಡು ಗಿಡು ಜೋರಾಗಿ ಹೇಳ್ಕೊಂಡು ಸೊಪ್ಪು ಸೋಸ್ತಿದ್ಯಾ? ಹಾ, ಮಶಾಮ್ರುಕೋ ಸೊಪ್ಪಿನ ಸಾರ್ಗೋ? ಯಾ, ಸೊಪ್ಪಿನ ಸಾರಿ ಕಣ ಪ್ರಮೀಳಕಾಯ. ಹಾ, ಮಸ್ಯಾಂಬ್ರಕ್ಕೆ ಒಂದೇ ಥರದ್ದು ಹಾಕಿರ್ ಚೆನ್ನಾಗಿರಲ್ಲ, ಅದಕ್ಕೆ ಸೊಪ್ಪಿನ ಸಾರನ್ನೇ ಮಾಡೋಣ, ಹುಳ್ಳಿ ಕಾಳು ಹಾಕಿ ಅಂತಾನ. ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಐತೇನೆ ಅಮ್ಮಣ್ಣಿ? ನಾನು ಚಟ್ನಿ ಮಾಡ್ತಾ ಇದ್ದೆ, ರೊಟ್ಟಿ ಸುಡೋಣ ಅಂತಾನ. ಕೊತ್ತಂಬರಿ ಸೊಪ್ಪು ನೋಡ್ತೀನಿ, ಎಲ್ಲ ಕೊಳತೋದಂಗೆ ಐತಿ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಕೊತ್ತಂಬರಿ ಸೊಪ್ಪು ಐತೆ ಒಂದಿಟ್ಟು ಹೆಚ್ಚಾಗಿ? ಹ್ಞೂ ಕಣಕ್ಕ, ಐತ್ ತಗೊಳಕ. ಇದ್ರಾಗೆ ಒಂದಿಟ್ಟು ನೀನು ತಾಂಡೋಗು. ತಾಂಡೋಗಿ ಅದ ಚಟ್ನಿ ಪಟ್ನಿ ಮಾಡು. ಕೂಕ, ಇವಾಗ ಬಂದಿದ್ಯಾ, ಆಲೆ ಓಡೋಗ್ಬೇಡ, ಕೂಕ ಒಂದ್ಸಲ ಮಾತಾಡೋಣ. ಎಲೆ ಇಲ್ಲ ಕಣೆ ಅಮ್ಮಣ್ಣಿ, ಹೋಗಿ ಅಡುಗೆ ಮಾಡಿಕಿ ನಾನು ಬಟ್ಟೆ ಒಗ್ಯಕ್ಕೆ ಹೋಗ್ಬೇಕು. ಓ ಅರಾರಾರ ಕೂಕಳಕ ಅತ್ತ ಹೋಗಿವಿಂತ ಏನ್ ದಿನ ಬದುಕಿದ್ದಿದ್ದೇನ, ಮನ್ಸ ಸಾಯೋವರ್ಗು ಮಾಡಿರೋ ಬದುಕಿರ್ತವೆ. ಕೂಕ ಹೋಗಿವಿಂತ ಏನು. ಸುಶೀಲಮ್ಮ, ರಾತ್ರಿ ಟಿವಿ ನೋಡ್ದೆ ನೀನು? ಇಲ್ಲ ಕಣಕ್ಕ. ಯಾಕಕ್ಕ, ಏನಾತಕ್ಕ ಯಾರಿಗೆ? ರಾತ್ರಿ ಟಿವಿ ನೋಡ್ಬೋದಾಗಿತ್ತು. ಅದೇ ಗಾಳಿ ಮಳೆ ಬಂತಲ್ಲ ಒಂದಿಟ್ಟು, ಆ ಗಾಳಿಗೆ ಮ್ಯಾಗಳು ಕೊಡೆ ತಿರ್ಸ್ಕೊಂಬಿಟ್ಟು ಅದು ಯಾತ ಸಿಗ್ನಲ್ ಬರಲ್ಲ ಅಂತನ ಟಿವಿ ಮೇಲೆ ಬತ್ತಿತ್ತು. ರಾತ್ರಿ ಟಿವಿನೂ ನೋಡ್ಲಿಲ್ಲ, ಏನೂ ನೋಡ್ಲಿಲ್ಲ, ಉಂಡು ಮನಿಕಂಡು ಸುಮ್ಮನೆ. ಯಾಕಕ್ಕ, ಏನಾತಕ್ಕ? ಯಾತು ಅಂಥದ್ದೇನಾಗಿಲ್ಲ. ಬಿಗ್ ಬಾಸ್ ಸ್ಟಾರ್ಟ್ ಆಯ್ತು ಕಣೆ. ಓ, ನೋಡ್ಲಿಲ್ವೇ ನೀನು? ಟಿವಿ ಬರಲ್ಲ ಅಂದಲ್ವೇ? ಬಿಗ್ ಬಾಸು ಸ್ಟಾರ್ಟ್ ಆಗೈತಿ. ಹ್ಞೂ, ಸೀಸನ್ 11. ಈಗ 17 ಜನ ಬಂದವ್ರು ಕಣೆ ಬಿಗ್ ಬಾಸ್ಗೆ. ಹೋದ್ಸಲಿ ಬಂದಾರಂತಾರಲ್ಲ, ಇವ್ರು ಯಾರ್ಯಾರೋ ಬ್ಯಾರೆ ಬ್ಯಾರೆಲ್ಲ ಬಂದೇವ್ರಿ. ಯಪ್ಪ, ಯಾವ್ದ ಯಪ್ಪ ಬಂದೇವ್ನ ಕಣೆ, 1.5 ಕೋಟಿನೋ 2 ಕೋಟಿನೋ ಅಂತ ಯಪ್ಪನ ಮೈ ಮೇಲಿರೋ ಒಡವೆ. ಹ್ಞೂ, ನಾನು ಆ ಯಪ್ಪನ ನೋಡೋದ್ಕಿನೋ ಮೈ ಮೇಲಿರೋ ಒಡವೆನೇ ನೋಡ್ಕೊಂಡು ಕುಂತಿದ್ದೆ. ಹ್ಞೂ, 17 ಜನ ಬಂದೇವ್ರ ಕಣೆ ಅಮ್ಮಣ್ಣಿ. ಈ ಸಲ ಯಾತ ಸ್ವರ್ಗ ನರ್ಕ ಯಾತ್ಯಾತ ಮಾಡ್ಕೊಂಡು ಕುಂತೇವ್ರೆ. ಹ್ಞೂ, ಹಂಗಾರೆ ನೀನು ನೋಡಿಲ್ಲ ಅಂತ ನಿಂಗೇನು ನಾನು ಹೇಳಿರೋ ಅರ್ಥ ಆಗಲ್ಲ ಹೇಳು. ಹಂಗಾರೆ ಹಂಗೇನಕ್ಕ, ಟಿವಿಗೆ ಯೋಟತ್ತಿಗೆ ಬತ್ತೈತಿ? ಇವತ್ತಿಂದ ಬತ್ತೈತಲ್ವೇ? ಹ್ಞೂ ಕಣಮ್ಮಣಿ, 9:30ಯಿಂದ ಸ್ಟಾರ್ಟ್ ಆಕೈತಿ. ಹ್ಞೂ, ನೆನ್ನೆ ದಿನ ಸುದೀಪು ಬಟ್ಟೆ ಇಕ್ಕೊಂಬಂದಿದ್ದ ಕಣೆ ಅಮ್ಮಣ್ಣಿ. ಹೇ ನೀನು, ಒಂಥರ ವಿಚಿತ್ರವಾಗಿದ್ವು. ಪ್ಯಾಂಟ್ ನೋಡಿದ್ರೆ ಹೆಂಗಸ್ರು ಪಾಟಿಯಲ್ಲಿ ಇದ್ದಂಗಿತ್ತು, ಮ್ಯಾಗಳದು ಅದು ಯಾತ ಒಂಥರ ರೆಕ್ಕೆ ಪುಕ್ಕೆಲ್ಲ ಇದ್ದಂಗಿದ್ವು ಕಣೆ. ವಾರ ವಾರ ಬತ್ತಾನಲ್ಲ ಯಪ್ಪ, ಆ ಯಪ್ಪನ ಬಟ್ಟೆನೇ ನೋಡ್ಬೇಕು. ಅದಕ್ಕೆ ಅರ್ಧ ಜನ ಕಾಯ್ಕೊ ಕೂಕೊಂತಾರೋ ಏನೋ. ಹ್ಞೂ, ಇನ್ನೊಂದು ಹೇಳೋದು ಕಣೆ ಸುಶೀಲಮ್ಮ, ಹೇಳೋದು ಮರ್ತ್ಬಿಟ್ಟೆ.
ಈ ಸಲಿನ ಒಂದಿಬ್ರು ಮೂವರು, ಒಂದ್ ನಾಲ್ಕು ಜನ, ಐದು ಜನ ನೆನ್ಕೊಳಮ್ಮ ಸೀರಿಯಲ್ನವ್ರು ಬಂದೇವ್ರಿ. ಹ್ಞೂ, ಸತ್ಯ ಸೀರಿಯಲ್ ಗೌತಮಿ ಬಂದೆ ತಾಯಮ್ಮ, ಇನ್ನೊಂದು ಈ ಗೀತಾ ಸೀರಿಯಲಿನ ಭವ್ಯ ಬಂದೈತೆ, ಯಾರ ತ್ರಿವಿಕ್ರಮ್ ಅಂತ, ಇನ್ನು ಯಾರ್ಯಾರ ಬಂದ ಅಮ್ಮಣಿ. ಈ ಮೊಬೈಲ್ನಾಗ ಬತ್ತಿದ್ನಲ್ಲ ಯಪ್ಪ ಜಗದೀಶಪ್ಪ ಅಂತಾನ, ಹ್ಞೂ ಕಿರ್ಸನಲ್ಲ ರಂಗಣ್ಣನೆಲ್ಲ ಬೈಯನಲ್ಲ, ಪಬ್ಲಿಕ್ ಟಿವಿ ರಂಗಣ್ಣನ, ಏ ರಂಗ ರಂಗ ಅಂತಾನ, ಆಯಪ್ಪೆಲ್ಲ ಬಂದೇವ್ನಿ. ಹ್ಞೂ, ತಿರ್ಗಾ ಇನ್ನೊಬ್ಬ, ಏ ಅಮ್ಮಣಿ ಮರ್ತು ಬಿಟ್ಟಿದ್ದೀನಿ ಕಣೆ, ಹೋದ್ಸಲಿ ತುಕಾಲಿ ತುಕಾಲಿ ಸಂತು ಅಂತ ಇದ್ನಲ್ಲ, ತುಕಾಲಿ ಸಂತು, ಏ ಗೊತ್ತಲ್ಲ ಕರ್ಗಿದ್ನಲ್ಲ ಅಯ್ಯಪ್ಪ, ಅಯ್ಯಪ್ಪನ ಹೆಂಡ್ತಿನೂ ಬಂದೆವಳೆ. ಹ್ಞೂ, ತಿರ್ಗಾ ಮುಗ್ದೋಯ್ತಲ್ಲ ಪಾರು ಸೀರಿಯಲ್, ಆಯಮ್ಮ ಹೀರೋಯಿನ್ ಪಾರು ಅವಳು ಬಂದೆವಳೆ. ಏ, ಈ ಸಲ ಚೆನ್ನಾಗಿರ್ತೈತೆ ಕಣೆ ಅಮ್ಮಣಿ, ನೋಡ್ಬೇಕು. ಯಾಕಂದ್ರೆ ಎಲ್ಲ ಸೀರಿಯಲ್ನರ ಇದ್ದಾರೆ. ಈ ಕುಂದಾಪುರ ಚೈತ್ರ ಬಂದೆ ತಾಯಮ್ಮ. ಎಲ್ಲರೂ ಇನ್ನು ಹೆಂಗೆ ಪರದಾಡ್ತಾರೋ, ಇದು ಇನ್ನೊಂದು ಬೇರೆ ಸ್ವರ್ಗ ನರಕ ಅಂತ ಮಾಡ್ಕೊಂಡು ಕುಂತೇವ್ರಿ. ಏನೇನು ಆಕೈತೋ ನೋಡ್ಬೇಕು ಕಣೆ ಅಮ್ಮಣ್ಣಿ. ಏ ಯಾತನಾಗ್ಲಿ ಸುಮ್ಕಿರಕತ್ತ, ಏನಂದ್ರೆ ಬೇಜಾರು ಕಳಿತೈತಿ ಸುಮ್ನಿರು. ಅಟತ್ ಅಡಿಗೆ ಮಾಡಿ ಉಂಡ್ ಕೂಕಂಡ್ರೆ ಹೆಂಗ ಒಂದು ಅರ್ಧ ಗಂಟೆನ ಒಂದು ಗಂಟೆ ಇರ್ತೈತಲ್ಲ, ಬೇಜಾರು ಕಳಿತೈತಿ. ಛ, ಪಾಪ ಕಣೆ ಅಮ್ಮಣ್ಣಿ, ಹಿಂಗಾಗ್ಬೇಡ್ದಾಯಿತ್ತು. ಕೆಂಪಕ್ಕುಗೆ ಹಿಂಗಾಗ್ಬೇಡ್ದಾಯಿತ್ತು. ಇದ್ಯಾಕ್ ಪುಟ್ರಂಗಜ್ಜಿ ಹಿಂಗ್ ನೊಂದ್ಕಂತೀಯ? ಯಾಕೆ ಕೆಂಪಜ್ಜಿಗೆ ಏನಾಯ್ತಿ? ಯಾಕೆ ಚೆನ್ನಾಗಿಲ್ವೇ? ಅಯ್ಯ ಅಮ್ಮಣ್ಣಿ, ಕೆಂಪಕ್ಕುಗೆ ಏನಾಯಿಲ್ ಕಣೆ, ಆ ಗುಂಡ್ಕಲ್ಲಿದ್ದಂಗ ಐದಾಳೆ. ಹ್ಞೂ, ಪಾಪ ಬೋರಜ್ಜ, ಆ ಕೆಂಪಕ್ಕನ ಗಂಡ ಬೋರಜ್ಜ ಎತ್ಲ ಹೋಗ್ಯವನಂತೆ. ಹ್ಞೂ, ಗಂಡ ಹೆಂಡತಿ ಇಬ್ದು ಪರದಾಡ್ಕೊಂಡು ಅವ ಅಜ್ಜ ಅತ್ಲ ಹೋಯನಂತೆ. 2 ದಿನ ಆಯ್ತಂತ ಹೋಗಿ, ನೆನ್ನೆ ದಿನ ಎದ್ದಾಗಲೋ ನೆನ್ನೆ ದಿನ ಮಧ್ಯಾಹ್ನದಾಗಲೋ ಅಂತೆ. ಆವಾಗಿಂದ ಮಂತ ಕುಂಬಕ್ಕೂ ಬಂದಿಲ್ವಂತೆ, ತಿಂಬಕ್ಕೂ ಬಂದಿಲ್ವಂತೆ, ಊರಾಗ ಯಾರು ನೋಡೇ ಇಲ್ವಂತ ಅವ ಅಜ್ಜನ್ನ. ಯಾತ್ತೋಗ್ಯವನೋ ಏನೋ. ಒಬ್ಬೊಬ್ರು ಹೇಳ್ತಾರೆ ಬೆಂಗಳೂರು ಬಸ್ ಹತ್ಕೊಂಡು ಹೋದ ಅಂತಾರೆ, ಇನ್ನೊಬ್ಬೊಬ್ರು ಹೇಳ್ತಾರೆ ಮೈಸೂರಿಗೆ ಹೋಗ ಅಂತ ಹೇಳ್ತಾರೆ, ಇನ್ನೊಬ್ಬ ಐತೆ ಅತ್ತನ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೋತು ಅಂತ ಹೇಳ್ತಾರೆ. ಎತ್ತ ಅಂತ ನಂಬನಿ ಅಮ್ಮಣ್ಣಿ? ಹಾ, ಅವ ಅಜ್ಜಿಗೆ ಮೊದಲೇ ರಾತ್ರಿ ಹೊತ್ನಾಗ ಕಣು ಕಾಮಲ್ಲ, ಒಂದ್ ಜೊತೆ ಬಟ್ಟೆ ತಗೊಂಡೋಗಿಲ್ಲ, ಕಾಲಿಗೆ ಮೆಟ್ಟು ಹಾಕೊಂಡು ಹೋಗಿಲ್ಲ. ಹಾ, ಅವ ಅಜ್ಜಂತ ದುಡ್ಡಿತ್ತೋ ಇರ್ಲಿಲ್ವೋ, ಇನ್ನೆಲ್ಲಿದ್ದತ್ತು ಇವ ಜಾತನ ಬೀಡಿ ಬೆಂಕಿ ಪಟ್ಟಣ ಕೊಟ್ರೆ ದುಡ್ಡು, ಇಲ್ಲ ಅಂದ್ರೆ ಇಲ್ಲ. ಹಾ, ಎತ್ತೋತೋ ಅವ ಅಜ್ಜ, ಏನೋ ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ಟತೋ ಏನೋ ಭಗವಂತ. ಊರಾಗೆಲ್ಲ ಅದೇ ಮಾತು. ನೀವ್ಯಾತ್ ಮಾತಾಡ್ತಿದ್ರಿ ಅಮ್ಮಣ್ಣಿ? ಹಾ, ಅಲ್ಕಣತೆ, ಹಂಗಾರೆ ಊರಾಗ ಯಾರನು ಪೊಲೀಸ್ನರಿಗೆ ಗಿಲೀಸ್ನರಿಗೆ ಹೇಳಿಲ್ವೇ? ಹುಡ್ಕಕ್ ಪಡ್ಕಕ್ ಹೋಗಿಲ್ವೇ? ಎಲ್ಲ ಹುಡ್ಕ್ಯಾವ್ರಿ. ಊರ್ ಸುತ್ತಮುತ್ತ ಇರೋ ಬಾವುಗಳು, ಕೆರೆಗಳು, ಅವ ಜ್ಞಾನ ಗಿಣ್ಣ ಹಾಕ್ಯಂಡು ಸತ್ತೇವನೇನೋ ಅಂತ ಎಲ್ಲ ದೊಡ್ಡ ದೊಡ್ಡ ಗಿಡಗಳೆಲ್ಲ ಹುಡ್ಕ್ಯಾವ್ರಿ, ಎಲ್ಲೂ ಇಲ್ಲ. ಹ್ಞೂ, ನಿನ್ ಗಂಡ ಸೀನಪ್ಪ ಪೊಲೀಸ್ ಸ್ಟೇಷನ್ ತಕ ಹೋಗ್ಬತ್ತೀನಿ ಅಂತ ಹೋಗ್ಯಾವ್ನಿ. ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಟ್ಟು ಹುಡ್ಕ್ಸಣ ಅಂತಾನೆ. ಅವ ಅಜ್ಜಿನ್ನು ಎಲ್ಲ ಇದನೋ ಎತ್ತ ಇದನೋ ಭಗವಂತ. ಆ ಧರ್ಮಸ್ಥಳಕ್ಕೆ ಹೋಗ್ಯಾವನಿ ಅಂತ ಹೇಳ್ತಾರೆ. ಹಾ, ಆ ಧರ್ಮಸ್ಥಳದಾಗ ಏನಿತ್ತಮ್ಮ ಇವ ಅಜ್ಜಿ ಕೆಲಸ? ಒಬ್ನೇ ಹೋಗ ಅಂತಾನ ಮಂಜುನಾಥ ಸ್ವಾಮಿ. ಆಯಪ್ಪನೇ ಕರ್ಸ್ಕೊಂಡವನೋ ಏನೋ, ನಾನು ದರ್ಶನ ಮಾಡ್ಕೊಂಡು ಹೋಗಂತಾನೆ. ಹಾ, ಈ ಕಡೆ ಮೈಸೂರಿಗೆ ಹೋಗ್ಯಾವನಿ ಅಂತಾರೆ, ಚಾಮುಂಡಿ ತಾಯಿನೇ ಕರ್ಸ್ಕೊಂಡ್ಲೋ ಏನೋ, ಯಾರಿಗೆ ಗೊತ್ತಮ್ಮ. ಎಲ್ಲ ಒಟ್ನ ಚೆನ್ನಾಗಿದ್ರು ಸಾಕು. ನನಗೂ ಅದೇ ದಿಗ್ಲ ಐತಿ. ನಮ್ಮೂರ ಎಂದೂ ಹಿಂಗಾಗಿರ್ಲಿಲ್ಲ, ಇವತ್ತು ಯಾಕೆ ಹಿಂಗೆ ಹೋಗ್ಬಿಟ್ಟ? ಹಾ, ಹೆಂಗೆ ಗಾಳಿ ಗಿಳಿ ಶಟ್ಕೆ ನಾನು ಹಿಡ್ಕೊಂತೀವಿ ಅಜ್ಜಿಗೆ? ಹಾ.
ಅಲ್ಲ ಕಣತೆ, ಈ ಅಪ್ಪಗೆ ಯಾಕೆ ಬೇಕಿತ್ತಿವೆಲ್ಲನ? ಹಾ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಅಪ್ಪನ ಯಾತನ ಹೆಚ್ಚು ಕಮ್ಮಿ ಮಾಡವನೇನೋ ಅಂತ ಹೇಳಿ ಪೊಲೀಸ್ನವರು ಕೋರ್ಟ್ ಕಚೇರಿಗೆ ಎಲ್ಲ ಅಲಿಸ್ತಾರೋ ಏನೋ ನಮ್ಮ ಅಪ್ಪನ್ನ. ಹಾ, ನೀನು ಬೇಡ ಅಂಬಕ್ಕಾಗ್ತಿರ್ಲಿಲ್ವೇ? ಏ, ಉದ್ದಕ್ಕೂ ಬರೀ ಹಿಂಗೇ ಮಾಡ್ಕೊಂಬಂದ ನಮ್ಮ ಅಪ್ಪ. ಹಾ, ಅವ್ರಿಗೆ ಇದನ್ನ ಮಾಡ್ತೀನಿ, ಇವ್ರಿಗೆ ಇದನ್ನ ಮಾಡ್ತೀನಿ ಅಂತ ಈ ಅಪ್ಪ ಯಾರೂ ಸಹಾಯ ಮಾಡಕ್ ಬರಲಿಲ್ಲ. ಅಲ್ಕಣತಿ, ನೀನಾದ್ರೂ ಬೇಡ ಅಂಬಕ್ಕಾಗ್ತಿರ್ಲಿಲ್ವೇ? ಬೇಡ ಕಣ, ಪೊಲೀಸ್ ಸ್ಟೇಷನ್ ತಕ ಹೋಗ್ಬೇಡ ಅಂತಾನ. ಸುಮ್ಮನಿದ್ದೆ ನೀನು. ಏಯ್ ಸುಶೀಲಮ್ಮ, ಸುಮ್ಮ ಕುಕ್ಕಳೆ ಸಾಕಿನ. ಓಹೋ, ನಮ್ಮೂರವ್ರಿಗೆ ನಮ್ಮ ನೆರೆ ಹೊರೆಯವ್ರಿಗೆ ಆಗ್ಲಿಲ್ಲ ಅಂದ್ರೆ ಇನ್ಯಾರೇ ಆಗ್ತಾರೆ? ಹಾ, ಆ ಅಜ್ಜಿ ಅಜ್ಜಗುನು ಏನು ಮಕ್ಕಳಿದಾವೆ ಪಾಪ, ಅವರಿಬ್ರು ಮಕ್ಳಿಲ್ದಾರು. ಇನ್ಯಾರು ನೋಡ್ಕೊಂತಾರ ಅಜ್ಜಿ ಅಜ್ಜನ? ಊರರೇ ಯಾರನ್ನು ನೋಡ್ಕೋಬೇಕು. ಪೊಲೀಸ್ ಸ್ಟೇಷನ್ಗೆ ಕೊಟ್ರೆ ಏನೂ ಆಗಲ್ಲ. ನಮ್ಮ ಸೀನಪ್ಪಗೂ ಎಲ್ಲ ಗೊತ್ತೈತಿ, ಅವನಿಗೂ ಕಾನೂನು ಕೋರ್ಟು ಎಲ್ಲ ಗೊತ್ತೈತಿ ಅವನಿಗೂ. ಈಗ ಒಬ್ಬರೇ ಯೋಟು ಅಂತ ಹುಡುಕ್ತಾರೆ. ಪೊಲೀಸ್ನವರಾದ್ರೆ ಒಂದು ಸ್ಟೇಷನಿಂದ ಇನ್ನೊಂದು ಸ್ಟೇಷನ್ಗೆ, ಇನ್ನೊಂದು ಸ್ಟೇಷನಿಂದ ಇನ್ನೊಂದು ಸ್ಟೇಷನ್ಗೆ ಅವ್ರಿಗೆ ಪರಿಚಯ ಇರ್ತವೆ. ಹ್ಞೂ, ಅವರೆಲ್ಲ ನಾವು ಹುಡ್ಕಿಸ್ತಾರೆ. ಫೋಟೋ ಬೇರೆನ ತರ ಕೇಳವ್ರಿ. ಫೋಟೋ ಅಜ್ಜನ ಫೋಟೋ ಬೇರೆ ಇಲ್ಲ. ಯಾವ್ದೋ ಒಂದ್ರಾಗೆ ಯಾವ್ದೋ ಮದುವೆಗೆ ಒಂದು ಮೂಲೆ ಈಟೆ ಇಟ್ಟು ನಿಂತ್ಕೊಂಡಿರೋದೊಂದು ಫೋಟೋ ಐತಂತೆ. ಅದನ್ನ ಕಟ್ ಮಾಡ್ಕೊಂಡು ಹೋಗಿ ತೋರಿಸ್ಬೇಕಂತೆ ಪೊಲೀಸ್ನರಿಗೆ. ಅವಾಗ ಅವರು ಹುಡ್ಕಕ್ಕೆ ಶುರು ಮಾಡ್ಕೊಂತಾರಂತೆ. ಫೋಟೋನು ಎಲ್ಲ ತಕೊಂಡೋಗ್ಯಾವ ನಮ್ಮ ಸೀನಪ್ಪ. ಹ್ಞೂ ಹ್ಞೂ ಕಣತೆ, ಹೆಂಗ ಒಳ್ಳೇದವ್ರು ಸಾಕು ಸುಮ್ಕಿರು. ಪಾಪ ಕೆಂಪಜ್ಜಿನೂ ಆ ಬೋರಜ್ಜನೂ ಹೆಂಗೋ ನೆಮ್ಮದಿಗಿದ್ರು. ಈಗ ಈ ಅಜ್ಜ ಯಾಕೆ ಹೋತಪ್ಪ? ಹಾ, ಅಲ್ಕಣತೆ, ಏನೋ ಬೈಗಿದ್ದಿತ್ತಂತೆ ಈ ಕೆಂಪಜ್ಜಿ ಬೋರಜ್ಜನ್ನ. ಥಾ, ಹಂಗಲ್ ಕಣೆ ಅಮ್ಮಣ್ಣಿ. ಏ, ದಿನಾನ ಪರ್ದಾಡ್ತಿರ್ತಾರೆ. ಈಗ ನಾನು ನಮ್ಮ ಅಜ್ಜ ಪರ್ದಾಡಲ್ವೇ? ಹಂಗೇನೋ ಪರ್ದಾಡೈತಿ ಎಲ್ಲನ. ಹ್ಞೂ, ಬೀಡಿಗೋ ಅಡಿಕೆಲ್ಗೋ ದುಡ್ಡು ಕೇಳಿದಂತಿ ಅಜ್ಜ, ನಾನ್ ತೆಗೆಲ್ಲಿದ್ದತ್ತು. ಓಹೋ, ನಿಂದೊಂದು ಇದೇನಾ ಗೋಳು, ಮನೆ ಬಿಟ್ಟು ಅತ್ತನ ಆಳಿಗಳಗನ ಹೋಗಲ್ವೇ ಅಂತ ಏನೋ ಹಿಂಗೊಂದೈತ ಅಜ್ಜಿ. ಅದಕ್ಕೆ ಈ ಅಜ್ಜ ಹಿಂಗ್ ಮಾಡ್ಕೊಂಬದೆ. ಹಾ, ಏ ಹೂ ಕಣ್ ಪುಟ್ರಂಗಜ್ಜಿ, ಈ ಕೆಂಪಜ್ಜಿನೂ ಬಾಯಿ ಏನು ಶುದ್ಧವಾಗಿಲ್ಲ. ಬಾಯಿ ತೆಗೆದ್ರೆ ಏಕ್ ಸಾಮ್ ಬುಡನ್ ಸಾಬಮ್ಮಂಗೆ ಬೈತೈತಿ. ಅದಕ್ಕೆ ವಜ್ ಬೇಜಾರಾಗಿ ಹೋದ್ನೋ ಏನೋ. ಹೆಂಗ ಭಗವಂತ ಅಯ್ಯ ವಜ್ಜನ್ ಸುಖವಾಗಿ ಇಕ್ಕೊಂಡಿದ್ರು ಸಾಕು. ಹೆಂಗ ಊರಿಗೆ ಕ್ಷೇಮವಾಗಿ ಹಿಂದಿರುಗಿದ್ರೆ ಅಷ್ಟೇ ಸಾಕಾಗ್ಬಿಡೈತೆ ಕಣ್ ಪುಟ್ರಂಗಜ್ಜಿ. ಹ್ಞೂ, ನಮಗೆ ಗೊತ್ತಿರಲಿಲ್ಲ ಈ ವಿಚಾರ. ನಾನು ಸುಶೀಲಮ್ಮನು ಯಾತ ಬ್ಯಾರೆ ಯಾತ ಟಿವಿ ಬಗ್ಗೆ ಮಾತಾಡ್ಕೊಂಡಿದ್ವಿ. ಹ್ಞೂ, ಎಂತ ಸುದ್ದಿ ಹೇಳ್ದು ಪುಟ್ರಂಗಜ್ಜಿ ನೀನು. ಹ್ಞೂ ಕಣೆ ಅಮ್ಮಣ್ಣಿ, ನನಗೂ ಆ ಸುದ್ದಿ ಕೇಳ್ತಲೇನ ಅಯ್ಯೋ ಪಾಪ ಅನ್ನಿಸ್ತು. ಹ್ಞೂ, ಹೆಂಗ ನಮ್ಮ ಸೀನಪ್ಪ ಹೋಗ್ಯವನಲ್ಲ, ಏನೋ ಒಂದು ದಾರಿ ಮಾಡ್ತಾನೆ ಎಂಬುದು ನನಗೆ ಧೈರ್ಯ ಅಷ್ಟೇನ.